ॐ श्रीराघवेन्द्राय नमः.
ಎಲ್ಲರೂ ಕೇಳ್ತಿರಲ್ಲ, ಎಲ್ಲರೂ ಪ್ರೇಕ್ಷೆ, ಯಾಕೆ ಒಳ್ಳೆಯವರಿಗೆ ಯಾಕೆ ಕಷ್ಟ ಜಾಸ್ತಿ? ಎಲ್ಲ ಒಳ್ಳೆಯವರಿಗೆ ಯಾಕೆ ಕಷ್ಟ ಜಾಸ್ತಿ? ಎರಡು ಉತ್ತರ ಇದೆ. ಗಜೇಂದ್ರನ ಮೋ ಗಜೇಂದ್ರ ಮೋಕ್ಷದ ಸಂದರ್ಭದಲ್ಲಿ ತಿಳಿಯಲೇಬೇಕಾದಂತಹ ಉತ್ತರ, ತಿಳಿಯಲೇಬೇಕಾದ ವಿಷಯ. ನಾವಿಷ್ಟೆಲ್ಲ ದೇವರ ಪೂಜೆ ಮಾಡ್ತೇವೆ, ಇಷ್ಟೆಲ್ಲ ವ್ರತ ಮಾಡ್ತೇವೆ, ಸ್ವಾಮಿ ನಮಗೆ ಇಷ್ಟು ಕಷ್ಟ ಯಾಕೆ? ಬೇರೆ ಯಾರೋ ಹೇಗೋ ಇದ್ದಾರೆ, ಅವರ ಕಷ್ಟ ಹೇಗಪ್ಪ, ಅವರೆಲ್ಲ ಅಷ್ಟು ಚೆನ್ನಾಗಿದ್ದಾರಲ್ಲ ಅಷ್ಟು ಚೆನ್ನಾಗಿದ್ದಾರಲ್ಲ ಅಂತ ಅವರು ಚೆನ್ನಾಗಿದ್ದಾರೆ ಅನ್ನೋದು ನಿರ್ಣಯ ಮಾಡಿಬಿಟ್ಟಿರ್ತಾನೆ. ಎರಡು ತಪ್ಪು ಮಾಡ್ತಾನೆ ಮನುಷ್ಯ. ಒಂದು, ಇನ್ನೊಬ್ಬರು ಚೆನ್ನಾಗಿದ್ದಾರೆ ಅಂತ ನಿರ್ಣಯ ಮಾಡಿರ್ತಾನೆ. ಇನ್ನೊಂದು, ತಾನು ಒಳ್ಳೆಯವನು ಅಂತ ನಿರ್ಣಯ ಮಾಡಿಬಿಟ್ಟಿರ್ತಾನೆ. ನಾನು ಒಳ್ಳೆಯವನಲ್ವಾ, ನಾವೆಷ್ಟು ಒಳ್ಳೆಯವರು ನೋಡ್ರಿ. ಎರಡೂ ತಪ್ಪೇ. ನಾವು ಇಷ್ಟು ದಿವಸಗಳ ಕಾಲ ಹಣ ಇದೆ ಹಣ ಇದೆ ಹಣ ಇದೆ ಅಂತ ಯಾರು ಚೆನ್ನಾಗಿದ್ದಾರೆ ಅಂತ ಅಂದುಕೊಂಡಿದ್ವಲ್ಲ, ಇವತ್ತು ಆ ಹಣ ಇದ್ದ ಜನ ಏನಾಗಿದ್ದಾರೆ ಏನಾಗಿದ್ದಾರೆ ಏನಾಗಿದ್ದಾರೆ? ಇನ್ನೊಬ್ಬರು ಚೆನ್ನಾಗಿದ್ದಾರೆ, ಅವರವರ ಕಷ್ಟ ಅವರವರ ಸಮಸ್ಯೆ ಅವರಿಗಿರ್ತದೆ. ಇರುವೆ ಭಾರ ಇರುವೆಗೆ, ಆನೆಯ ಭಾರ ಆನೆಗೆ. ಪ್ರತಿಯೊಬ್ಬರೂ ಕಷ್ಟದಲ್ಲಿರುವವರೇ. ಹಣ ಇಲ್ಲದವನಿಗೊಂದು ಕಷ್ಟ, ಹಣ ಇರುವವನಿಗೊಂದು ಕಷ್ಟ, ಮಕ್ಕಳಿಲ್ಲದವರಿಗೊಂದು ಕಷ್ಟ, ಮಕ್ಕಳಿರುವವರಿಗೊಂದು ಕಷ್ಟ, ಮನೆ ಇರುವವರಿಗೊಂದು ಕಷ್ಟ, ಮನೆ ಇಲ್ಲದವರಿಗೊಂದು ಕಷ್ಟ. ಕಷ್ಟದಲ್ಲಿ ತಾರತಮ್ಯ ಇರಬಹುದು, ಆದರೆ ಎಲ್ಲವೂ ಕಷ್ಟ ಉಳ್ಳವರೇ, ಎಲ್ಲರಿಗೂ ಕಷ್ಟವಿದೆ. ಮೊದಲಿಗೆ ಆ ಭ್ರಾಂತಿ ಮನುಷ್ಯನಿಗೆ, ಅವರಷ್ಟು ಚೆನ್ನಾಗಿದ್ದಾರೆ ನೋಡ್ರಿ, ಅವರಷ್ಟು ಆರಾಮಾಗಿದ್ದಾರೆ, ನಾವು ಮಾತ್ರ ಹೀಗಿದ್ದೇವೆ, ಮತ್ತು ನಾವೆಲ್ಲ ಇಷ್ಟೆಲ್ಲ ಮಾಡ್ತೇವೆ. ಏನ್ ಮಾಡ್ತೀಯಪ್ಪ? ಮಾಡಿದ ಧರ್ಮ ಸರಿಯಾಗಿರ್ತದೆಯಾ? ನಾವು ಮಾಡುವ ಸಂಧ್ಯಾವಂದನೆ, ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ಬೇರೆಯವರಿಗೆ ಉತ್ತರ ಕೊಡೋದು ಬೇಡ, ಬೇರೆಯವರಿಗೆ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ದೇವರ ಮುಂದೆ ನಿಂತು ನಾವಿವತ್ತು ಕೇಳ್ತೇವಲ್ಲ, ಯಾರೋ ಸಿಕ್ಕಾಗ ಇಷ್ಟು ಒಳ್ಳೆಯವರಿಗೆ ಯಾಕೆ ಕಷ್ಟ ಅಂತ, ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ನಾವೆಷ್ಟು ಒಳ್ಳೆಯವರು, ನನ್ನ ಸಂಧ್ಯಾ ವಂದನೆ, ನನ್ನ ದೇವರ ಪೂಜೆ ನಾನೆಷ್ಟು ಪರಿಶುದ್ಧವಾಗಿ ನಾನು ಮಾಡ್ತೇನೆ. ದೇವರಿಗೆ ಕೊಂಡ ಹೂವನ್ನ ತಂದು ಪೂಜೆ ಮಾಡಿದರೆ ದೇವರ ಎದೆಗೆ ದೇವರ ಎದೆಗೆ ವಜ್ರಾಯುಧದಂತೆ ಹೊಡೆದಂತೆ. ವಜ್ರಾಯುಧವನ್ನ ತೆಗೆದುಕೊಂಡು ಹೊಡೆದರೆ ದೇವರಿಗೆ ಏನು ಪಾಪ ಬರ್ತದೆಯೋ ನಮಗೆ, ಆ ಪಾಪ ಕೊಂಡ ಹೂವನ್ನ ಹಾಕಿದರೆ ಭಗವಂತನಿಗೆ ಬರ್ತದೆ. ಅದನ್ನು ಹೇಳ್ರಿ, ಏ ಅಲಂಕಾರ ಹೇಗೆ, ಗೌರಿ ಹಬ್ಬ ಹೂವ ಇಲ್ಲದೆ ಮಾಡಿಬಿಡ್ತಾರ, ನೀವೇನೋ ಹೇಳ್ತೀರ, ನಾವು ಕೇಳಬೇಕಾ? ಊರಿಗೆ ಎಂಜಲಪ್ಪ, ಅಲ್ಲಿ ರಾಘವೇಂದ್ರ ಸ್ವಾಮಿಗಳು, ಅಲ್ಲಿ ಭಗವಂತ, ಅಲ್ಲಿ ಮೂಲ ಬೃಂದಾವನ, ಪರಮಾತ್ಮ. ಯಾವ ಯಾವ ಪ್ರತಿಮೆಯೊಳಗೆ ಭಗವಂತನನ್ನು ಆವಾಹನೆ ಮಾಡಿ ಬಾ ಸ್ವಾಮಿ ಹೃದಯದೊಳಗಿಂದ ಬಂದು ಪೂಜೆಯನ್ನು ಸ್ವೀಕಾರ ಮಾಡುವಂತ ಪ್ರತಿಮೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅಂಥ ಪ್ರತಿಮೆಗೆ ಊರ ಹೊಲಸನ್ನ ತಂದು ಹಾಕೋದಾ? ವಿಚಾರ ಮಾಡೋದಿಲ್ಲ ನಾವು. ನಾವೆಲ್ಲ ಮಾಡಿದ್ವಿ ಗೊತ್ತಾ, ನಾವು ಆಡಂಬರ ಮಾಡಿರ್ತೇವೆ. ಆಡಂಬರ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಎಡವುತ್ತೇವೆ ನಾವು, ತಪ್ಪು ಮಾಡ್ತೇವೆ, ನಾವು ತಪ್ಪು ಮಾಡ್ತೇವೆ, ಮೇಲಿಂದ ಮೇಲೆ ತಪ್ಪು ಮಾಡ್ತೇವೆ. ಮಾಡತಕ್ಕದ್ದು ಇನ್ನು ಎರಡನೇ, ಇದು ಮೊದಲನೇ ಉತ್ತರ. ಎರಡನೇ ಉತ್ತರ ಏನ ಆ ಪ್ರಶ್ನೆಗೆ? ಒಳ್ಳೆಯವರಿಗೆ ಯಾಕೆ ಕಷ್ಟ ಬರ್ತದೆ? ಹೌದು, ಭಗವಂತ ಒಳ್ಳೆಯವರಿಗೆ ಕಷ್ಟ ಕೊಡ್ತಾನೆ. ಯಾಕೆ ಗೊತ್ತಾ? ಪರಮಾತ್ಮ ಈ ಕಷ್ಟ ಕೊಡುವುದು ಅನ್ನೋದಿದೆಯಲ್ಲ, ಪರಮಾತ್ಮನ ಅನಂತ ಕಾರುಣ್ಯ ಅದು, ಅನಂತಾನಂತ ಕಾರುಣ್ಯ, ಅನಂತ ಕಾರುಣ್ಯ. ಆ ಕಷ್ಟ ಅನ್ನೋದೊಂದಿಲ್ಲ ನಮಗೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಕೊಡ್ತಾನೆ ಕಷ್ಟ? ಯಾಕೆ ಕೊಡ್ತಾನೆ ಕಷ್ಟ? ಯಾಕೆ ಕೊಡ್ತಾನೆ ಅಂದ್ರೆ ನೋಡಿ, ಒಬ್ಬೊಬ್ಬರಿಗೊಂದೊಂದು ಕಷ್ಟದ ವಿವರಣೆಯನ್ನ ಹೇಳುವ ಅವಶ್ಯಕತೆ ಇಲ್ಲ. ನಮ್ಮ ಕನಕದಾಸರು ಹೇಳ್ತಾರಲ್ಲ, ಕೇಳುವುದು ಕಡು ಕಷ್ಟ ಕಷ್ಟದ ಬಾಳುವೆಯ ಬದುಕೇನು, ಸುಡು ಸುಡು ಗಾಳಿಗೊಡ್ಡಿದ ಸೊಡರು ಈ ಸಂಸಾರದೇಳಿಗೆಯೂ. ಕಷ್ಟ ಅನ್ನೋದೇನಿದೆಯಲ್ಲ ಅದನ್ನು ವಿವರಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಬಡತನ ಅತ್ಯಂತ ಕೆಟ್ಟ ಕಷ್ಟ, ಅವಮಾನ ಕೆಟ್ಟದ್ದು, ವಿದ್ಯೆ ಇಲ್ಲದೆ ಇರುವಿಕೆ ಕೆಟ್ಟದ್ದು, ಬುದ್ಧಿ ಇಲ್ಲದೆ ಇರುವಿಕೆ ಕಷ್ಟ. ಪರಮಾತ್ಮ ವಿಚಿತ್ರವಾದ ರೀತಿಯಲ್ಲಿ ಕಷ್ಟಗಳನ್ನು ಕೊಡ್ತಾನೆ. ಕಷ್ಟವನ್ನು ವಿವರಣೆ ಮಾಡೋದು ಬೇಡ. ಯಾಕೆ ಕಷ್ಟ ಕೊಡ್ತಾನೆ ಗೊತ್ತಾ? ಒಂದೊಂದು ಕಷ್ಟ ನಮಗೆ ಬಂದಾಗ, ನಮ್ಮ ಹತ್ತಿರ ಬಂದಾಗ, ನಮ್ಮ ಒಳಗಿರುವ ಒಂದು ಸದ್ಗುಣವನ್ನು ನಮಗೆ ತೋರಿಸಿಕೊಟ್ಟು ಹೋಗಿಬಿಡುತ್ತದೆ. ಓ, ನಾನಿನ್ನ ಸಿಟ್ಟಿಗೆ ಬರಬಾರದು, ನಂದಿಷ್ಟೆಲ್ಲ ಕಷ್ಟಕ್ಕೇನು ಕಾರಣ? ನನ್ನ ಸಿಟ್ಟು, ನಾನು ಬಿಡಬೇಕದು. ಇಷ್ಟೆಲ್ಲ ಕಷ್ಟಕ್ಕೇನು ಕಾರಣ? ನನ್ನ ಕಾಮ, ಬಿಡಬೇಕದು. ಇಷ್ಟೆಲ್ಲ ಕಷ್ಟಕ್ಕೇನು ಕಾರಣ? ನನ್ನ ಲೋಭ, ಬಿಡಬೇಕದು. ಇಷ್ಟೆಲ್ಲ ಕಷ್ಟಕ್ಕೇನು ಕಾರಣ ಅಂತ ನಾವು ಹುಡುಕ್ತಾ ಕೂಡ್ತೇವಲ್ಲ, ಆ ಕಷ್ಟದ ಮೂಲದ ಒಳಗಿರುವ ಏನೋ ದುರ್ಗುಣ ಇದೆಯಲ್ಲ, ದೊಡ್ಡವರನ್ನ ಬೈದೆವು, ಸಂ ಅವಮಾನ ಮಾಡಿದೆವು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ, ಇವೆಲ್ಲ ಏನು ಕೆಟ್ಟ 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 ಗುಣಗಳಿವೆಯಲ್ಲ, ಆ ಕೆಟ್ಟ ಗುಣಗಳನ್ನ ತೋರಿಸಿ ನೋಡು, ಇದು ನಿನ್ನ ಕಷ್ಟಕ್ಕೆ ಕಾರಣ. ಮನುಷ್ಯ ಎಚ್ಚರಕ್ಕೆ ಬಂದ, ಓ ನಾನಿದನ್ನು ಮಾಡ್ತೀನಿ.
ॐ श्रीराघवेन्द्राय नमः।